ಧ್ಯಾನ ಮತ್ತು ಮೌನ ಇವೆರಡರಿಂದಲೂ ನಾವು ಏನನ್ನೂ ಪಡೆಯಲು ಸಾಧ್ಯವಿಲ್ಲ. ಇದು ಧ್ಯಾನ ಮತ್ತು ಮೌನ ಅನ್ನೋದು ಒಂದು ರೀತಿಯ ಹುಚ್ಚು ಕಲ್ಪನೆ. ಧ್ಯಾನ ಮತ್ತು ಮೌನದ ಜೊತೆ ಜೊತೆಯಲ್ಲಿ ಕಾಯಕನೂ ಕೂಡ ಕಡ್ಡಾಯವಾಗಬೇಕು. ಕಾಯಕದಿಂದ ಕಾಯ ವಿಕಾರಗಳು ಕರಗಿ ತನು ಮನ ಭಾವ ಶುದ್ಧಿಯಾಗುತ್ತದೆ. ವ್ಯಕ್ತಿ ತನ್ನಷ್ಟಕ್ಕೆ ತಾನೇ ಆನಂದದ ಕೈವಶವಾಗುತ್ತದೆ ಆ ವ್ಯಕ್ತಿಗೆ. ಧ್ಯಾನ ಮೌನ ಅಂತ ಬಡಬಡಿಸ್ತಾ ಕುಳಿತುಕೊಂಡು ಬಿಟ್ವಿ ಅಂತಂದ್ರೆ ಸಂಸಾರದ ಬಗ್ಗೆ ನಿರಪೇಕ್ಷೆ ತಾತ್ಕಾರ ಭಾವನೆ ಉಂಟಾಗಿ ಜೀವ ವಿರೋಧಿ ಕ್ರಿಯೆ ಅಲ್ಲಿ ಉಂಟಾಗುತ್ತದೆ. ಹಾಗೆಂದ ಮಾತ್ರಕ್ಕೆ ನಾವು ಅದರಿಂದ ಗಾಳಿಯನ್ನು ಗುದ್ದಿ ಮೈಯನ್ನು ನೋಯಿಸಿಕೊಂಡಂತೆ. ಹಾಗೆಂದ ಮಾತ್ರಕ್ಕೆ ನಾವು ಪ್ರಪಂಚವನ್ನು ಅಂಟಿಕೊಂಡಿರಬೇಕೆಂದು ಅರ್ಥವಲ್ಲ. ಅಲ್ಲದೆ ನಾವು ಯಾವುದನ್ನು ತುಚ್ಛ ಭಾವನೆಯಿಂದ ಕಾಣಬೇಕು, ತಿರಸ್ಕರಿಸಬೇಕು ಸಂಸಾರವನ್ನು ಅಂದ ಅರ್ಥವೂ ಅಲ್ಲ. ಪ್ರತಿಯೊಂದರಲ್ಲಿಯೂ ನಾವು ಶಿವಭಾವವನ್ನು ಬೆಳೆಸ್ಕೊಳ್ಬೇಕು. ಶಿವಭಾವವನ್ನು ಬೆಳೆಸ್ಕೊಂಡಿಪ್ಪ ಅಂತಂದ್ರೆ ತನು ಮನ ಮತ್ತು ಭಾವಗಳು ಶುದ್ಧಿ ಆಗ್ತವ ಅಂತಕ್ಕಂಥ ವಿಚಾರವನ್ನು ನಾವು ಎಲ್ಲಿ ತಿಳ್ಕೊಳ್ತೀವಪ್ಪ ಅಂತಂದ್ರೆ ಬಸವಾದಿ ಶಿವಶರಣರ ಒಂದು ವಿಚಾರಧಾರೆಗಳಿಂದ ಇವುಗಳು ನಮಗೆ ಸ್ಪಷ್ಟವಾಗ್ತವೆ. ಆವಾಗ ನಮಗೆ ನಿತ್ಯಾನಂದದ ದಾರಿನೂ ಸಹಿತ ಗೊತ್ತಿಲ್ಲಂಗೆ ನಮಗೆ ಸಿಗ್ತಾ ಹೋಗ್ತೈತಿ ಶರಣ ಬಂಧುಗಳೇ. ಕಾಯಕ ಮತ್ತು ಪೂಜೆ, ಕಾಯಕ ಮತ್ತು ಪೂಜೆ ಜೊತೆ ಜೊತೆನೇ ಆಗಬೇಕು. ಕಾಯಕವಿಲ್ಲದ ಪೂಜೆ ಇಲ್ಲ, ಪೂಜೆ ಇಲ್ಲದ ಕಾಯಕವಿಲ್ಲ. ಒಂದು ನಾಣ್ಯಕ್ಕೆ ಎರಡು ಮುಖಗಳು ಎಷ್ಟು ಅವಶ್ಯಕ ಅಲ್ಲವೇ? ಅದು ಚಲಾವಣೆಯಲ್ಲಿ ಇರಬೇಕಂತಂದ್ರೆ ಅಕಸ್ಮಾತಾಗಿ ನಾಣ್ಯದ ಒಂದು ಮುಖ ಸವಕಲಾದರೂ ಸಹಿತ ಅಲ್ಲಿ ನಮಗೆ ಯಾವುದೇ ರೀತಿಯ ಚಲಾವಣೆಗೆ ಆಸ್ಪದವಿಲ್ಲ. ಹಾಗೆಯೇ ಇಲ್ಲಿ ಕಾಯಕ ಮತ್ತು ಪೂಜೆ ಅವೆರಡೂ ಒಂದಕ್ಕೊಂದು ಸಮ್ಮತ. ಒಂದು ನಾಣ್ಯದ ಎರಡು ಮುಖಗಳು ಅಂತಕ್ಕಂಥ ಭಾವನೆ ಅಲ್ಲಿ ಸ್ಪಷ್ಟವಾಗುತ್ತದೆ. ನಮ್ಮ ಶಿವಶರಣರು ಬದುಕನ್ನು ಪ್ರೀತಿಸಿದರು, ಬದುಕನ್ನು ಗೌರವಿಸಿದರು. ಬದುಕನ್ನು ಗೌರವಿಸುತ್ತಾ ಪ್ರೀತಿಸುತ್ತಾ ಹೇಳ್ತಾರ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ. ಇಲ್ಲಿ ಬದುಕನ್ನು ನಾವು ಪ್ರೀತಿಸಿದ್ವಿ ಅಂತಂದ್ರೆ ಅದು ದೇವರ ಪ್ರೀತಿಗೆ ಪಾತ್ರವಾಗುತ್ತದೆ, ದೇವರ ಒಲುಮೆಗೆ ಪಾತ್ರವಾಗುತ್ತದೆ. ಪ್ರತಿಯೊಬ್ಬರಲ್ಲಿಯೂ ಶಿವನ ಸಾಕ್ಷಾತ್ಕಾರ ಇದರಿಂದ ಸಿಗ್ತೈತಿ. ಪ್ರತಿಯೊಂದು ಮನೆಯಲ್ಲಿಯೂ ಸಹಿತ ನೆಮ್ಮದಿಯ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗ್ತೈತಿ. ನಮ್ಮ ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಲು ಅದು ಒಂದು ಸಹಾಯವನ್ನು ಸಹಿತ ನಮಗೆ ಮಾಡ್ತೈತಿ ಶರಣ ಬಂಧುಗಳೇ. ಆದ್ದರಿಂದ ಮಾನವನು ತನಗೆ ಬೇಕಾದಂತಹ ವಸ್ತು ವಿಚಾರಗಳೊಂದಿಗೆ BASAVANNAನ ವಿಚಾರಧಾರೆಗಳನ್ನು, ಶರಣರ ವಿಚಾರಧಾರೆಗಳನ್ನು ತನ್ನದನ್ನಾಗಿ ಮಾಡಿಕೊಳ್ಬೇಕು. ಇವತ್ತಿನ ದಿವಸ ಧರ್ಮಗಳು ಹಿಂಗದಾವಂತಂದ್ರೆ ಅವು ಮಾರ್ಗವನ್ನು ತೋರಿಸ್ತೀವಿ ಅಂತವ, ಆದ್ರೆ ತಪ್ಪು ಮಾರ್ಗವನ್ನು ತೋರಿಸ್ತಾ ಇದ್ದಾವೆ. ಅಂತಹ ಧರ್ಮದ ಮಾತುಗಳನ್ನು ದಯವಿಟ್ಟು ನಂಬಲು ಹೋಗಬಾರ್ದು. ಯಾಕಂತಂದ್ರೆ ಆ ಒಂದು ಧರ್ಮ ತನ್ನ ಬಣ್ಣದ ಬದುಕನ್ನು ಕಟ್ಟಿಕೊಳ್ಳಲು ಅದನ್ನು ಯಾವುದೋ ರೀತಿಯಲ್ಲಿ ನಮಗೆ ಹೇಳಿ ನಮಗೆ ದಾರಿ ತಪ್ಪಿಸ್ತೀವಿ. ಅದಕ್ಕೆ ನಮ್ಮ ಶರಣರು ಏನು ಹೇಳಾರಪ್ಪ ಅಂತಂದ್ರೆ, ನೀವು ಯಾವುದೇ ಬಣ್ಣದ ಮಾತುಗಳಿಗೆ ಮರುಳಾಗದಿರಿ. ನಿಮ್ಮಲ್ಲಿ ಶಿವ ಒಂದು ಶಕ್ತಿಯನ್ನು ಕೊಟ್ಟಾನ, ಅಂತರಂಗದಲ್ಲಿ ಅದನ್ನು ತಿಳ್ಕೊಳಕ್ಕೆ ಒಂದು ಅರಿವನ್ನು ಮೂಡ್ಸೋಣ, ಆ ಅರಿವನ್ನು ನೀವು ಮಾಡ್ಕೊಳ್ಬೇಕು. ಅಂತಹ ಸತ್ಸಂಕಲ್ಪ ಯಾರಿಂದ ಆಗಬೇಕು? ನಮ್ಮಿಂದ ಆಗಬೇಕು, ಜನತೆಯಿಂದ ಆಗಬೇಕು. ಆದಾಗ ಮಾತ್ರ ನಾವು ಆನಂದವನ್ನು ಪಡೆಯೋಕೆ ಸಾಧ್ಯತೆ ಐತಿ. ಈಗ ನಾವು ಹೇಳ್ತೀವಿ ಬಣ್ಣದ ಮಾತುಗಳನ್ನು ನಂಬಬಾರ್ದು ಅಂತ ಹೇಳ್ತೀವಿ. ನಮ್ಮ ಉಡುಗೆ ತೊಡುಗೆಗಳು ಚೆನ್ನಾಗಿರಬೇಕು, ನಾವು ಸರಿಯಾದಂತಹ ಬಟ್ಟೆಗಳನ್ನು ಬದಲಾಯಿಸಿ ಸರಿಯಾಗಿರಬೇಕು ಅಂತ ಹೇಳ್ತೀವಿ. ಸೊ ಇಷ್ಟೆಲ್ಲ ಹೇಳಿದಾಗ ಅವು ನಮ್ಮ ಬದುಕನ್ನು ರೂಪಿಸುತ್ತವೆಯೇ ಅಂತ ಒಂದು ಕ್ಷಣ ನಾವು ವಿಚಾರ ಮಾಡಿದ್ವಿ ಅಂತಂದ್ರೆ ಶರಣ ಬಂಧುಗಳೇ, ಅದು ಅಲ್ಲ. ಯಾವುದು ನಮ್ಮ ಬದುಕನ್ನು ರೂಪಿಸ್ತೈತಿ? ನಮ್ಮ ರೀತಿ ನೀತಿ ನಡವಳಿಕೆಗಳು ನಮ್ಮ ಬದುಕನ್ನು ನಿರೂಪಿಸ್ತವೆ. ಕಾವಿ ಇದು ಯಾವುದರ ಸಂಕೇತ? ಕಾವಿ ಇದು ತ್ಯಾಗದ ಸಂಕೇತ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು ಆದ್ರೆ ಇಂದು ವಿಚಾರ ಮಾಡ್ರಿ, ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ ಸಮಾಜ ಏನು ಅಂತ ಅಲ್ಲ. ಆ ಕಾವಿನೇ ಭೋಗದ ಸಾಧನವಾಗಿರುತ್ತದೆ ಅಲ್ಲವೇ? ಬಿಳಿ ಬಟ್ಟೆ ಶುಭ್ರ ಅಂತ ಹೇಳ್ತೀವಿ, ನಿರ್ಮಲ ಅಂತ ಹೇಳ್ತೀವಿ. ಹಾಗಾದರೆ ಬಿಳಿ ಬಟ್ಟೆಯನ್ನು ಧರಿಸಿದವರೆಲ್ಲರೂ ನಿರ್ಮಲ ಮನಸ್ಸಿನವರಾಗಿದ್ದಾರೆಯೇ? ಇಲ್ಲ. ಒಳಗೆ ವಿಷಪ್ಪ, ಮೇಲೆ ಬಸಪ್ಪ. ಆದ್ದರಿಂದ ದಯವಿಟ್ಟು ಯಾರೂ ಈ ಥರನಾದಂತಹ ಕಾಯಕದಲ್ಲಿ ನಾವು ತೊಡಗದೆ ಸತ್ಯ ಶುದ್ಧ ನಿತ್ಯ ನಾವು ಅದರಲ್ಲಿ ತೊಡಗಿದಪ್ಪ ಅಂತಂದ್ರೆ ಆ ಆನಂದ ನಮಗೆ ಪರಿಪೂರ್ಣವಾಗಿ ಸಿಗದೆ ಹೋದರೂ ಸಹಿತ ನಮ್ಮ ಅರಿವಿಗೆ ಎಷ್ಟು ನಿಲುಕುತ್ತೋ ಅಷ್ಟು ನಮಗೇನಾಗ್ತೈತಪ್ಪ ಅಂತಂದ್ರೆ ಜ್ಞಾನ ಸಿಗ್ತೈತಿ. ಅಂತಹ ಸ್ವಲ್ಪ ಜ್ಞಾನದರಲ್ಲಿಯೇ ನಾವು ತೃಪ್ತಿಯ ನೆಮ್ಮದಿಯ ಬದುಕನ್ನು ಸಾಗಿಸಲು ಸಾಧ್ಯವಾಗುತ್ತದೆ ಅಲ್ಲವೇ? ಮಡಿಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಶರಣರ ನರಿವಡೆ ಶರಣರ ಸಂಘವೇ ಮೊದಲು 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 ಅಂತ ಹೇಳಾರಲ್ಲ. ಎಷ್ಟು ಮಂದಿ ನಾವು ಇದ್ರ ಬಗ್ಗೆ ತಿಳ್ಕೊಂಡಿದ್ದೇವೆ? ಮಣ್ಣನ್ನು ಮಾಡಬೇಕು, ಮಡಿಕೆಯನ್ನು ಮಾಡಬೇಕು. ಸಂಸ್ಕಾರ ಯಾವುದು? ಮಣ್ಣಿನಿಂದ ನಾವು ಮಡಿಕೆ ಮಾಡ್ತೀವಿ, ಸಂಸ್ಕಾರವನ್ನು ಕೊಡ್ತೀವಿ. ತೊಡುಗೆ ಮಾಡಬೇಕು, ಒಂದು ಬಂಗಾರವನ್ನು ತೆಗೆದುಕೊಂಡು ನಮಗೆ ಬೇಕಾದಂತಹ ಎಲ್ಲ ರೀತಿಯ ಆಭರಣಗಳನ್ನು ನಾವು ಮಾಡ್ಕೊಳ್ತೇವಲ್ಲ, ಅದೇ ರೀತಿಯಾದಂತಹ ನಿಲುವು ನಮ್ಮದಾಗಬೇಕು ಅಂತಂದ್ರೆ ಇದು ಎಲ್ಲ ನಮಗೆ ಎಲ್ಲಿ ಸಿಗ್ತೈತಿ? ಯಾವಾಗ ನಾವು ಶರಣರ ಸಂಘವನ್ನು ಮಾಡ್ತೀವಿ, ಯಾವಾಗ ನಾವು ಸಜ್ಜನರ ಸಂಘವನ್ನು ಮಾಡ್ತೀವಿ, ಆ ಸಜ್ಜನರ ಸಂಘದಿಂದ, ಆ ಒಂದು ಸದ್ವಿಚಾರಗಳಿಂದ ಸತ್ ಚಿಂತನೆಗಳಿಂದ, ಸ ಒಳ್ಳೆಯವರ ಸಹವಾಸದಿಂದ ನಮ್ಮ ಮನಸ್ಸು ಉತ್ತಮವಾಗ್ತೈತಿ, ನಮ್ಮ ಮನಸ್ಸು ನೆಮ್ಮದಿಯಿಂದ ಕೂಡ್ತೈತಿ, ನಾವು ಕಾಣ್ತಕ್ಕಂಥ ಆನಂದ ನಮಗೆ ಸಿಗ್ತೈತಿ. ಇಂತಹವರ ಸಹವಾಸದಿಂದ ನಮ್ಮ ಮನಸ್ಸಿನಲ್ಲಿ ಕುಸುಮಗಳು ಅರಳ್ತವೆ, ಹೂವುಗಳು ಅರಳ್ತವೆ, ಪುಷ್ಪಗಳು ಅರಳ್ತವೆ. ಈ ಪುಷ್ಪಗಳು, ಈ ಕುಶು ಕುಸುಮಗಳು ನಮಗೆ ಬೇಕಾದಂತಹ ಆನಂದವನ್ನು ನೀಡ್ತವೆ. ಯಾಕೆ ಹೆಂಗೆ ಆನಂದವನ್ನು ನೀಡ್ತಾವ? ಆ ಒಳಗಿನಲ್ಲಿ ಅಂತರಂಗದಲ್ಲಿ ತನ್ನನ್ನು ತಾನು ಅರಿಯುವುದರಿಂದ ಅದು ನಮಗೆ ಪುಷ್ಪ ಅರಳಿದಾಗ ಅದು ಉತ್ತಮವಾದಂತಹ ಸುಗಂಧವನ್ನು ಅದು ಬೀರ್ತೈತಲ್ಲ, ಆ ಸುಗಂಧವೇ ನಮ್ಮ ಮನಸ್ಸಿನ ಆನಂದ. ಅಂಥ ಆನಂದಕ್ಕಿಂತ ಮತ್ತೊಂದು ಇಲ್ಲ.